ನಮಸ್ತೆ ಎಲ್ಲರಿಗೂ. ಇದು ಶುಕ್ರವಾರ ನೈಟ್ ನಾನು ಸುಮ್ಮನೆ ಏನೋ ನೋಡೋಕ್ಕೆ ಅಂತ ಹೋಗಿದ್ದೆ ಮೇಲ್ಗಡೆ. ನೋಡೋಕ್ಕೆ ಹೋದಾಗ ಇವು ಹಳೇದು. ಅವತ್ತು ಬೆಳಗ್ಗೆ ಶುಕ್ರವಾರ ಬೆಳಗ್ಗೆ ನಾವು ಈ ಕಡೆ ಎಲ್ಲ ಜೋಡಿಸಿದ್ವಿ. ಅದರಲ್ಲಿ ಎರಡು ಗಿಡ ಮಾತ್ರ ಮೊಗ್ಗಾಗಿರೋದು ಈ ಕಡೆ ಇಟ್ಟಿದ್ದೀನಿ, ಸುಗಂಧರಾಜ. ಆಮೇಲೆ ಅಂಜೂರ ಹಣ್ಣು ಸೈಡಲ್ಲಿ ಇಟ್ಟಿದ್ದೀನಿ, ಅಷ್ಟು ಒಂದೇ ಸಾಲಲ್ಲಿ ಬರೋಂಗೆ ನೋಡಿಬಿಟ್ಟು ಈ ಒಂದು ಗಿಡ ಸುತ್ತ ಹಣ್ಣಿನ ಗಿಡ ಇಟ್ಟಿದ್ದೀನಿ, ಇವು ಮಾತ್ರ ಈ ಮಧ್ಯದಲ್ಲಿ ಬಂದಿದ್ದಾವೆ. ಯಾಕೆಂದರೆ ಅಲ್ಲಿ ದಾಸವಾಳ ಇಟ್ಬಿಟ್ಟಿದ್ದೀವಿ, ಇನ್ನೂ ಜೋಡಿಸೋವರೆಗೂ ಅಲ್ಲಿ ಇಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಹೇಳಿದ್ನಲ್ಲ ಮೊದಲು. ಇವಾಗ ನಾವು ಅದೇ ಥರ ಗಿಡಗಳು ಜೋಡಿಸಾದ್ಮೇಲೆ ಮತ್ತೆ ನಾವು ಏನಾದ್ರು ಚೇಂಜ್ ಮಾಡೋಂಗಿದ್ರೆ ಅವ ನಿಧಾನವಾಗಿ ಚೇಂಜ್ ಮಾಡ್ಬೋದು. ಯಾಕೆಂದರೆ ಎಲ್ಲ ಚೇ ಆದಮೇಲೆ ಒಂದು ಸರಿ ಪಾಟ್ಗಳೆಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಆವಾಗ ನೋಡಿ ನೋಡಿ ಇಟ್ಕೊಂಡ್ರೆ ಆಯಿತು ಅಂಥೇಳಿ ಇಟ್ಟಿದ್ದೀವಿ. ನೋಡಿ, ಎಲ್ಲ ಪ ಗಿಡದಲ್ಲೂ ಅಂಜೂರ ಹಣ್ಣು ಐದು ಆರು ಗಿಡ ಇದೆ, ಆರು ಗಿಡದಲ್ಲೂ ಹಣ್ಣಿದೆ. ಇದು ಕಟಿಂಗಿಂದ ಹೋದ ಸರಿ ನಾನು ಕೆಲಸ ನಡಿಬೇಕಾ ಇದು ರಿಪಾಟ್ ಮಾಡಿದ್ದು ತೋರಿಸಿದ್ದೆ, ಇದರಲ್ಲೂ ಹಣ್ಣು ಸ್ಟಾರ್ಟ್ ಆಗಿದೆ ನೋಡಿ. ಕಟಿಂಗಿಂದ ಬರೋ ಬೇಗನೆ ಹಣ್ಣು ಬಿಡುತ್ತೆ ನಮಗೆ. ಅದಕ್ಕೆ ಕಟಿಂಗಿಂದ ಫಸ್ಟು ಒಂದು ಸರಿ ತಂದುಬಿಟ್ರೆ ಆ ಕಟ್ಟ ಗಿಡ ದೊಡ್ಡದಾದಂಗೆಲ್ಲ ನಾವು ಕಟ್ ಮಾಡಿ ಎಷ್ಟು ಗಿಡ ಬೇಕಾದ್ರೂ ಬೆಳೆಸ್ಬೋದು. ಅದಾದಮೇಲೆ ಇನ್ನೊಂದು ನಿಮಗೆ ನಾನು ಅಂಜೂರ ಹಣ್ಣಿನ ಗಿಡದ ಬಗ್ಗೆ ಹಾಕಿದಾಗ ಒಂದು ಕಟಿಂಗ್ ಇಟ್ಟಿದ್ದೆ, ಅದು ಚಿಗುರ್ತೈತೆ, ಅಂದರೆ ಇನ್ನೂ ಪೂರ್ತಿ ಎಲೆ ಬಂದಿಲ್ಲ. ಆಮೇಲೆ ಆವತ್ತು ನೋಡಿದೆ ನಾನು, ಆವಾಗ ನೋಡ್ದೆ ಮೊಗ್ಗಿತ್ತು. ಆಮೇಲೆ ನೈಟ್ ಮತ್ತೆ ನೆನಪಾಗಿ ಬಂದೆ, ಇದು ಡ್ರ್ಯಾಗನ್ ಫ್ರೂಟ್ ಹೂವು ನೋಡೋಕ್ಕೆ ಸ ಸೇಮ್ ಬ್ರಹ್ಮಕಮಲ ಥರ ಇರುತ್ತೆ, ಮಧ್ಯದಲ್ಲಿ ಮಾತ್ರ ಸ್ವಲ್ಪ ಚೇಂಜ್ ಇರುತ್ತೆ. ಇದೇ ವರ್ಷವೇ ಫಸ್ಟ್ ಸರಿ ಹೂವು ಬಿಟ್ಟಿರೋದು, ಖುಷಿ ಆಯಿತು ನೋಡಿ. ಅದು ನೋಡೇ ಇರಲಿಲ್ಲ ನಾನು ಹೂವು, ಏ ಕೇಳೋದು ಕೇಳಿದ್ದೆ ಬ್ರಹ್ಮಕಮಲ ಥರನೇ ಇರುತ್ತೆ ಅಂತ. ಇದು ನಮಗೆ ರಾಯಚೂರು ಫ್ರೆಂಡು ಅದೇ ಸುಮಾ ಅಂತ ಹೇಳ್ತಾರಲ್ಲ, ಅವರು ಕೊಟ್ಟಿದ್ದು, ಅವರು ಯೂಟ್ಯೂಬರು. ಅವು ಎರಡು ವರ್ಷದ ಕೆಳಗಡೆ ಕಟಿಂಗ್ ಕಳಿಸಿದ್ದು ಇಟ್ಟಿದ್ದು, ಅವ್ರು ಬೀಜದಿಂದ ಬೆಳೆಸಿದ್ರು ಅನಿಸುತ್ತೆ. ನನ್ನ ಹತ್ರ ಸ್ವಲ್ಪ ಲೇಟ್ ಆಯಿತು, ಎರಡು ವರ್ಷ ಆಯಿತು. ಕಟಿಂಗಿಂದ ಬೆಳೆದು ಗಿಡ ದೊಡ್ಡವಾಗಬೇಕಲ್ಲ, ಮೆಚೂರ್ ಬಂದಮೇಲೆ ಯಾವುದೇ ಗಿಡ ಆಗಲಿ ಹಣ್ಣು ಕಾಯಿ ಬಿಡೋದು. ಅದರಿಂದ ಈ ವರ್ಷ ಬಿಡ್ತು ನೋಡಿ ಖುಷಿ ಆಯಿತು. ಆಮೇಲೆ ಈ ಪಾಟ್ಗಳು ನಾನು ಮುಳ್ಳಲ್ಲ ಅಂಥೇಳಿ ಕೆ ಯಾವಾಗಲೂ ಅದು ತೊಂದರೆ ಆಗೋದು ಬೇಡ ಅಂತಲೇ ಪಿಲ್ಲರ್ ಮೇಲೆ ಅಲ್ಲಿ ದೊಡ್ಡದಾಗಿದೆ ಪಿಲ್ಲರ್ ಹತ್ರ ಜಾಗ, ಅಲ್ಲಿ ಇಟ್ಬಿಟ್ಟಿದ್ದೆ. ಅದನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದಲ್ಲದೆ ಮೇಲೆ ಒಂದು ಹೂವು ಅರಳಿದ್ದಲ್ಲದೆ ಇಲ್ಲಿ ಎರಡು ಮೊಗ್ಗಾಗ್ತಾ ಇದ್ದಾವೆ ನೋಡಿ. ಇದು ಫಸ್ಟ್ ಹೂವು ಅರಳಿರೋದು. ಆ ಕಡೆ ಇರೋದ್ರಲ್ಲೂ ಫಸ್ಟು ಆಗಿತ್ತು, ಅದು ಮಳೆ ಗಾಳಿಗೆ ಉದುರೋಯ್ತು ಅಂತ ಹೇಳಿದ್ದೀನಿ ನೋಡಿ. ಮಧ್ಯ ಈ ಥರ ಇರುತ್ತೆ. ಇದಕ್ಕೆ ಸೌ ಬ್ರಹ್ಮಕಮಲಗೆ ಈ ಥರ ಇರಲ್ಲ, ಅದೇ ಒಂಥರ ಇರುತ್ತೆ. ಹೊರಗಡೆ ಎಲ್ಲ ಸೇಮ್ ಅದೇ ಥರ ಇರುತ್ತೆ. ಒಳಗಡೆ ಎಸಳು ನೀವು ಅದರಲ್ಲಿ ಮೇಲು ಫೀಮೇಲ್ ಎರಡೂ ಇರುತ್ತೆ ಒಂದೇ ಹೂವಲ್ಲಿ. ಆ ಮಧ್ಯದಲ್ಲಿ ಅವು ತನ್ನಂತೆ ತಾನೇ ಮಾ ಜರ ಇದು ಪಾಲಿನೇಷನ್ ಆಗಿ ಮುಂದೆ ಹಣ್ಣಾಗ್ತಾ ಹೋಗ್ತವೆ. ಇದು ಹಣ್ಣಾಗಕ್ಕೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ ನನಗೆ, ಇದೇ ಫಸ್ಟ್ ಸರಿ ಬಿಟ್ಟಿರೋದಲ್ವ. ಆಮೇಲೆ ಇನ್ನೂ ಎರಡು ಪಕ್ಕ ಪಕ್ಕ ಬಿಟ್ಟಿರೋದು ನೋಡಿ ಇನ್ನೂ ಖುಷಿ ಆಯಿತು. ಆಮೇಲೆ ಇದಕ್ಕೆ ಒಂಚೂರು ಗೊಬ್ಬರ ಕೊಡಬೇಕು, ಯಾಕೆಂದರೆ ಜಾಸ್ತಿನೇ ಹಣ್ಣಾಗಿದ್ದಾವೆ ಫಸ್ಟ್ ವರ್ಷವೇ. ಆಮೇಲೆ ರೈನ್ ಲಿಲ್ಲಿ ಇಷ್ಟು ಮಳೆ ಬಂದಿದ್ರೂ ಆಗಿರಲಿಲ್ಲ.
ಇವತ್ತು ಶನಿವಾರದ ದಿನ ಬೆಳಗ್ಗೆ ಬಂದು ನೋಡಿದರೆ ರೈನ್ ಲಿಲ್ಲಿ ಎಲ್ಲ ಅರಳಿತ್ತು. ಅದು ಬೆಳಗ್ಗೆ ನಾನು ಮನೆಯಲ್ಲಿ ಯಾರೂ ಇರಲಿಲ್ಲ, ಅಡುಗೆ ತಿಂಡಿ ನಾನೇ ಮಾಡಬೇಕಾಗಿತ್ತು. ಅದರಿಂದ ನಾನು ಬೆಳಗ್ಗೆ ಬರಲಿಲ್ಲ, ಅವತ್ತು ಕೆಲಸನೂ ಆಗಲಿಲ್ಲ. ಇದೆಲ್ಲ ನಾನು ದೊಡ್ಡವನು ಮೊಮ್ಮಗ ವಿಡಿಯೋ ಮಾಡ್ಕೊಂಬಂದಿರೋದು, ಹೂವು ಅರಳಿತ್ತು. ಅದಾ ಅವನು ಮಾಡ್ಕೊಂಬಂದಿರೋ ವಿಡಿಯೋ ನೋಡಿಬಿಟ್ಟು ಮತ್ತೆ ನಾನು ಮೇಲೆ ಹೋಗಿ ಇನ್ನೊಂಚೂರು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇವತ್ತು ಗಾರ್ಡನ್ನಲ್ಲಿರೋ ಹೂವುಗಳು ಎಷ್ಟಿದೆಯೋ ಅಷ್ಟು ಇನ್ನೂ ಇದ್ದಾವೆ. ಇವಾಗ ಹೊಸ್ದಾಗಿ ಅರಳಿರೋ ಯಾವ್ಯಾವ ಇದ್ದಾವೆ ಅಂತ ತೋರಿಸ್ತೀನಿ ನೋಡಿ. ಇದು ಅಷ್ಟೇ, ಇದರಲ್ಲಿ ನನ್ನ ಹತ್ರ ಅವರೇ ನಮ್ಮ ಫ್ರೆಂಡು ಸುಮಾ ಅವರೇ ಕಳಿಸಿದ್ದು. ಇದರಲ್ಲಿ ಪಿಂಕ್ ಇತ್ತು, ರೇ ಆಮೇಲೆ ವ ಇದು ಎಲ್ಲೋ ಇತ್ತು, ಇದು ಇದು ಆಮೇಲೆ ವೈಟ್, ಇವೆರಡು ಬಿಟ್ಟರೆ ಇನ್ಯಾವುದೂ ಇಲ್ಲ. ಇದರಲ್ಲಿ ನಮ್ಮ ತಂಗಿ ಮನೆಯಲ್ಲಿ ರೈನ್ ಲಿಲ್ಲಿ ಕಲರ್ ಇತ್ತು, ಅದು ಇನ್ನೂ ಬಂದಿಲ್ಲ, ಎಲ್ಲಿದೆಯೋ ಗೊತ್ತಿಲ್ಲ. ಆವಾಗ ಕೆಲಸ ನಡಿಬೇಕಾದ್ರೆ ಯಾವ್ದು ಪಾಟ್ ಖಾಲಿ ಇದ್ವೋ ಅದ್ರಾಗ ಇಟ್ಬಿಟ್ಟಿದ್ದೆ. ಇದು ಹಣ್ಣಿನ ಗಿಡದಾಗ ಇಟ್ಟಿದ್ದೀನಿ, ಆಮೇಲೆ ತೆಗಿತೀನಿ, ಅದು ಹ್ಯಾಂಗಿಂಗ್ ಪಾಟ್ಸ್ಗೆ ಹಾಕಬೇಕು. ಆಮೇಲೆ ಇದು ನೋಡಿ ಟಿಕೋಮಾ ಅಂತಾರಲ್ಲ ಅದು, ಇದು ತುಂಬ ಜಾಸ್ತಿನೇ ಹೂವು ಬಿಡುತ್ತೆ, ನೋಡೋಕೆ ಚೆನ್ನಾಗೈತೆ. ಆಮೇಲೆ ಇವಾಗ ಸ್ವಲ್ಪ ಮಳೆ ಬೀಳೋದಕ್ಕೆ ಬೇಗ ಹೂವನೂ ಬಾಡಲ್ಲ ಅದು. ಇದು ಎಲ್ಲೋ, ಇದು ಆರೆಂಜು ಮೊನ್ನೆ ಹುಳ ಬಂದಿತ್ತಲ್ಲ, ಎಲ್ಲ ಕ್ಲೀನ್ ಮಾಡಿದ ಮೇಲೆ ಇನ್ನೂ ಹೂವು ಇಲ್ಲ. ಆಮೇಲೆ ಈ ಸಾವಂತಿಗೆ ಹೂವೆಲ್ಲ ಪಿಂಕೆಲ್ಲ ಅರಳ್ತಾ ಇದ್ದಾವಲ್ವ, ಅಲ್ಲೊಂದು ಇಲ್ಲೊಂದು ಇದ್ದಾವೆ. ಜೋಡಿಸ್ಬೇಕಾದ್ರೆ ಈ ಪಿಂಕೆಲ್ಲ ಒಂದೇ ಲೈನ್ ಬರಂಗೆ ಜೋಡಿಸಿದ್ರೆ ಹೂವುಗಳು ನೋಡೋಕೆ ಚೆನ್ನಾಗಿ ಕಾಣಿಸ್ತವೆ. ಯಾಕೆಂದರೆ ನಾವು ಪಾಟ್ ಜೋಡಿಸ್ದಾಗ ಹೂವುಗಳು ನೋಡೋಕೆ ಚೆನ್ನಾಗಿ ಕಾಣಬೇಕು, ಆ ಥರ ಜೋಡಿಸ್ಬೇಕಲ್ಲ. ಅದರಿಂದ ನಾನು ಹಂಗೆ ಜೋಡ್ಸೋಕೆ ಟೈಮ್ ತಗೊಳ್ತೀನಿ. ನೋಡಿ, ಇದು ವೈಟ್ ಒಂದಿದೆ, ಫಸ್ಟ್ ತೋರಿಸಿದ್ದು ಆ ಕಲರ್ ಬಿಟ್ಟರೆ ಇನ್ಯಾವೂ ಇಲ್ಲ. ಟೇಬಲ್ ರೋಜ್ ಅಂತೂ ಅಸಲಿಲ್ಲ. ಅವನ್ನೆಲ್ಲ ಅವ್ರ ಹತ್ರ ಹೋಗ್ತೀನಿ ಇಷ್ಟರಲ್ಲೇ, ನಾನು ಹೋದಾಗ ಕಟಿಂಗೆಲ್ಲ ಇಸ್ಕೊಂಬರ್ತೀನಿ. ಈ ವಿಡಿಯೋ ನೋಡಿ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡ್ತಾಯಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ಬಂದು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನೋಡಿ, ಅವನು ಮಾಡಿದಾಗ ವಿಡಿಯೋ ಮಾಡಿದಾಗ ಅವನು ಯಾವ್ಯಾವ ಹೂವು ಅರಳಿದಾವೆ ಅಂತ ನಾನು ಅಡುಗೆ ಮಾಡ್ತಿದ್ದೆ, ಅವನಿಗೆ ವಿಡಿಯೋ ಮಾಡ್ಕೊಂಬರಕ್ಕೆ ಹೇಳಿದ್ದೆ. ಅವ್ನು ಮಾಡಿರೋದು, ಅವನೇ ಹೂವು ಎಲ್ಲ ಹಿಡ್ಕೊಂಡು ಹಿಡ್ಕೊಂಡು ವಿಡಿಯೋ ಮಾಡಿದ್ದಾನೆ. ನಮ್ಮ ಅಳಿಯಂಗೆ ಅಷ್ಟು ವಿಡಿಯೋ ಮಾಡೋಕ್ಕೆ ಅಷ್ಟು ಚೆನ್ನಾಗಿ ಬರಲ್ಲ, ಅದಕ್ಕೆ ಇವನ್ನೇ ಕಳಿಸಿದ್ದೆ, ಮಾಡ್ಕೊಂಬಂದಿದ್ದಾನೆ. ಆ ಹೂವು ದಾಸವಾಳ ಕೀಳೋಕ್ಕಿಂತ ಮುಂಚೆನೇ ಎಲ್ಲ ವಿಡಿಯೋ ಮಾಡಿಬಿಡು, ಕಿತ್ಬಿಟ್ಟ ಮೇಲೆ ಮತ್ತೆ ಮಾಡೋಕ್ಕಾಗಲ್ಲ ಅಂತೇಳಿದ್ದೆ, ಹೋಗಿ ಮಾಡಿದ್ದಾನೆ. ನ ಈ ಥರ ಇವಾಗ ಈ ಸೈಡ್ ಮುಂದೆ ಇಟ್ಟಿರೋದಕ್ಕೆ ಸ್ವಲ್ಪ ಸ್ವಲ್ಪ ಹೂವು ಸಿಗುತ್ತೆ. ಆಮೇಲೆ ಇದು ತುಂಬ ಚಿಕ್ಕದಾಗಿ ಬಿಡ್ತಿತ್ತಲ್ವ ಹೂವು, ಇವಾಗ ಮಳೆ ಬಂದಮೇಲೆ ಹೂವಿನ ಸೈಜ್ ನೋಡಿ, ನಾಟಿ ಇದು ಪಿಂಕು ಎಷ್ಟು ಚೆನ್ನಾಗಿ ಬಿಡ್ತಾ ಇದ್ದಾವೆ ಅಂತ. ಆಮೇಲೆ ಇದು ಬೀಜದಿಂದ ಬಂದಿರೋದು, ಎಲ್ಲೋ ಪಿಂಕು ಪಾಲಿನೇಷನ್ ಮಾಡಿದ್ದೆ ನಾನು, ಒಂದೇ ಗಿಡ ಬಂತು. ಇದರಲ್ಲಿ ಸುಮಾರು ಬೀಜ ಹಾಕಿದ್ದು ಒಂದೇ ಗಿಡ ಬಂತು. ಆಮೇಲೆ ಮೊನ್ನೆ ತೋರಿಸಿದ್ನಲ್ಲ, ಇದ್ರ ಕಟಿಂಗೇ ಇಟ್ಟಿದ್ದು, ಈ ಗಿಡನೂ ಚೆನ್ನಾಗಾಯಿತು. ನಾವು ಅದಕ್ಕೆ ಹೇಳೋದು, ಒಂದು ಗಿಡ ಇದ್ದಾಗ ಇನ್ನೊಂದು ಗಿಡ ಮಾಡ್ಕೊಂಬಿಟ್ರೆ ಒಂದು ಹೋದ್ರೂ ಒಂದು ಭಯ ಇರಲ್ಲ, ಸ್ವಲ್ಪ ಗಿಡಗಳು ಜಾಸ್ತಿ ಆಗುತ್ತೆ. ಜಾಗ ಇದ್ದವರು ಒಂದೊಂದು ಥರ ಗಿಡನ ಎರಡೆರಡು ಮಾಡ್ಕೋಬೇಕು. ನೋಡಿ, ಇಲ್ಲಿ ಮಲ್ಲಿಗೆ ಗಿಡದಲ್ಲಿ ಚಾಕ್ ಪೀಸ್ ಇಟ್ಮೇಲೆ ಎಲೆಗಳೆಲ್ಲ ಕಲರ್ ಚೇಂಜ್ ಆಗಿರೋದು ನಮಗೆ ಕಾಣಿಸ್ತಾ ಇರ್ಬೋದು. ಇನ್ನೊಂದು ಸ್ವಲ್ಪ ಇದೆ, ಆಲ್ಮೋಸ್ಟು ಹೆಚ್ಚು ಕಮ್ಮಿ ಸೆವೆಂಟಿ ಫೈವ್ ಪರ್ಸೆಂಟ್ ಎಲೆಗಳು ಗ್ರೀನ್ ಆಗಿದ್ದಾವೆ. ಆಮೇಲೆ ಹೂವೂ ಮಳೆಗೆ ತುಂಬ ಚೆನ್ನಾಗಿ ಬಿಡ್ತಾ ಇದ್ದಾವೆ. ಆಮೇಲೆ ಅದಕ್ಕೆ ಇವಾಗ ಹದಿನೈದು ದಿನ ಆಯಿತು ಅನಿಸುತ್ತೆ ಮಳೆಗೆ. ನಾನು ಊರಿಗೆ ಹೋಗಿ ಬಂದಮೇಲೆ ಮಳೆ ಬೇರೆ ಬಂತಲ್ಲ, ಅವಾಗಿಂದ ಏನೂ ಲಿಕ್ವಿಡ್ ಕೊಟ್ಟಿಲ್ಲ. ಲಿಕ್ವಿಡ್ ಇದೆ ಮನೇಲಿ, ಕಲಸಿ ಕೊಡೋಕ್ಕಾಗ್ತಿಲ್ಲ. ಮಳೆನೇ ಜಾಸ್ತಿ ಇರೋದ್ರಿಂದ ನೀರು ಕೊಟ್ಟಿಲ್ಲ ಅಲ್ಲ, ಒಂದು ವಾರ ಹತ್ತು ದಿನ ಆಯಿತು ನೀರೇ ಕೊಟ್ಟಿಲ್ಲ ನಾವು. ಮಳೆ ನೀರೇ ಸಾಕಾಗುತ್ತೆ. ಆ ಲಿಕ್ವಿಡ್ ಕಲಸಿ ಕೊಡೋಣ ಯಾವಾಗನ ಎರಡು ದಿನ ಮಳೆ ಇಲ್ಲ ಅಂತೇಳಿ ಕಾಯ್ತಾಯಿದ್ದೀವಿ. ಇವನ್ನೆಲ್ಲ ನಾನು ಮೊಮ್ಮಗನೇ ಮಾಡ್ಕೊಂಬಂದಿರೋದು ವಿಡಿಯೋ. ಮಲ್ಲಿಗೆ ಹೂವು ಯಾವ್ಯಾವ ಅರಳಿದ್ವು, ಯಾವ ಹೂವು ಇದಾವೋ ಅವನ್ನೆಲ್ಲ ವಿಡಿಯೋ ಮಾಡ್ಕೊಂಬಪ್ಪ ಅಂತೇಳಿದ್ದೆ. ಅವನ್ನೆಲ್ಲ ಮಾಡ್ಕೊಂಬಂದಿದ್ದಾನೆ. ಯಾಕೆಂದರೆ ಹೂವು ತುಂಬ ದಿನದಿಂದ ನಮ್ಮ ಗಾರ್ಡನಲ್ಲಿ ಜಾಸ್ತಿ ಇರ್ತಿರ್ಲಿಲ್ಲ ಅಲ್ಲ, ನೀವು ಕಂಡಂಗೆ. ಇವಾಗ ಸ್ವಲ್ಪ ಮಳೆ ಬಂದು ಎಲ್ಲ ಕೆಳಗಡೆ ಇಟ್ಮೇಲೆ ಹೂವುಗಳೆಲ್ಲ ಜಾಸ್ತಿ ಅರಳ್ತಾ ಇದ್ದಾವೆ. ನೋಡಿ ಖುಷಿಯಾಗುತ್ತೆ. ಬೆಳಗ್ಗೆ ಗಾರ್ಡನ್ಗೆ ಹೋದರೆ ಹೂವಿನ ಹೂವುಗಳು ನೋಡ್ತಾಯಿದ್ರೆ ತುಂಬ ಖುಷಿ ಅನಿಸುತ್ತೆ. ಇನ್ನೂ ಬಿಡಬೇಕು ಜಾಸ್ತಿನೇ. ನಿಧಾನವಾಗಿ ಗಾರ್ಡನ್ ಚೇತರಿಸ್ಕೊಳ್ತೈತೆ ಮೊದಲ ಥರ. ನೋಡೋಕ್ಕೂ ಹಚ್ಚ ಹಸ್ರಾಗುತ್ತೆ. ಇನ್ನೊಂದು ಸ್ವಲ್ಪ ನೀಟಾಗಿ ಜೋಡಿಸಿದ ಮೇಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಒಂದೊಂದು ಸರಿ ಅಲ್ಲಿದ್ದಾಗ ಕೆಲಸ ಮಾಡ್ತಿದ್ರೆ ಕೆಳಗೆ ಬರೋಕ್ಕೆ ಮನಸ್ಸೇ ಬರೋಲ್ಲ, ಆ ಥರ ಆಗುತ್ತೆ. ಇನ್ನೂ ಕ್ಲೀನ್ ಆಗಿಲ್ಲ ಪೂರ್ತಿ. ಕ್ಲೀನಾಗಿ ಕ್ಲೀನಾಗಿ ಒಂದು ಪರ್ಮನೆಂಟಾಗಿ ಒಂದೇ ಥರ ಗಿಡಗಳು ಒಂದು ಕಡೆ ಇಟ್ಟು ಅವೆಲ್ಲ ಬಿಟ್ಟಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ಇವಾಗ ಹಂಗೆ ಇಡ್ತಿದ್ದೀನಿ. ಆಮೇಲೆ ಶೋ ಗಿಡಗಳೆಲ್ಲ ಎಲ್ಲೆಲ್ಲಿ ಇಡಬೇಕೋ ನೋಡಬೇಕು. ಎಲೆ ಬಳ್ಳಿಗಳು ಅವನ್ನು ಇದು ಮಾಡಬೇಕು. ಇನ್ನೂ ಎಷ್ಟೊಂದು ಕೆಲಸ ಇದೆ, ಈ ವಾರ ಎಲ್ಲ ಆಗ್ಬೋದು. ಆಮೇಲೆ ನಿನ್ನೆ ರಾತ್ರಿ ಇವಾಗ ಫಸ್ಟ್ ತೋರಿಸಿದ್ನಲ್ಲ ರಾತ್ರಿ ಮಾಡಿದಾಗ ವಿಡಿಯೋದಲ್ಲಿ ಇದು ಹಣ್ಣಾಗಿತ್ತು ಅಂತ. ಇನ್ನು ಇಷ್ಟಾದಮೇಲೆ ಕಿತ್ಬಿಡಬೇಕು, ಇಲ್ಲಾಂದರೆ ಅಳಿಲೋ ಅಥವಾ ಪಕ್ಷಿಗಳು ಬರ್ತವೆ, ಪಕ್ಷಿಗಳು ತಿಂದುಬಿಡ್ತವೆ ಅಂಥೇಳಿ ಕೀಳಿಸ್ದೆ. ನೋಡಿ ಮಧ್ಯ ಆಗಲೇ ಬಾಯಿ ಬಿಟ್ಕೊಂಡಿದ್ದೆ. ಇನ್ನು ನಾಳೆ ಅಂದರೆ ಡ ಒಡೆದೋಗ್ಬಿಡುತ್ತೆ ಹಣ್ಣು. ಅದರಿಂದ ಇವತ್ತು ಹಾರ್ವೆಸ್ಟ್ ಮಾಡಿದೆ ಅವನ ಕೈಲೇ. ನಾನು ಮತ್ತೆ ಅವನ ಜೊತೆ ಮೇಲೆ ಬಂದಿದ್ನಲ್ಲ ಹೂವು ನೋಡಿ, ಅದಕ್ಕೆ ಆವಾಗ ಅವನ ಕೈಲಿ ಹಾರ್ವೆಸ್ಟ್ ಮಾಡಿ ನಾನು ವಿಡಿಯೋ ಮಾಡಿದ್ದೀನಿ. ಒಂದು ಬದನೆಕಾಯಿ ಗಿಡ ಇತ್ತು, ಇದು ಅದೆಷ್ಟು ಗದೆ ಬಂದಿದ್ದೆ ಹಣ್ಣಿನ ಗಿಡದಾಗೆ ಅಂತ ಹೇಳಿದ್ದೆ ನಿಮಗೆ. ಅದು ಚೆನ್ನಾಗಿದೆ, ಇದು ತುಂಬ ರುಚಿಯಾಗಿರುತ್ತೆ ಈ ಕಾಯಿ. ಇದನ್ನು ಬೀಜ ಮಾಡಬೇಕು ಒಂದ್ಸರಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.